ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇಲ್ಲಿ ನೋಡಿ, ಇದು ಸ್ವೀಟ್ ಪೊಟ್ಯಾಟೊ ಅಥವಾ ಸಿಹಿ ಗೆಣಸು ಅಂತ ಕರಿತೀವಿ ನಾವು. ಹಿಂದಿನ ಕಾಲದಲ್ಲೆಲ್ಲ ಮಾನವ ಗಡ್ಡೆ ಗೆಣಸು ತಿಂದು ಬದುಕಿದ್ದ ಅಂತ ಹೇಳ್ತಾರೆ. ಇವಾಗೂ ನಾವು ಈ ಗೆಣಸಿಂದ ವೆರೈಟಿಯಾಗಿ ಅಡುಗೆನೂ ಮಾಡ್ತಾರೆ, ಹೋಳಿಗೆ ಮಾಡ್ತಾರೆ, ಹೌದಾ? ಹಾಗೆ ನಾನಿಲ್ಲಿ ಯಾವುದೇ ರೆಸಿಪಿ ಮಾಡ್ತಾಯಿಲ್ಲ. ಇವತ್ತು ನಾನು ಗೆಣಸು ತೊಗೊಂಡೆ, ಹೋಳಿಗೆ ಮಾಡಿ ತಿನ್ನೋಕೆ ಬೇಜಾರು ಅನ್ನಿಸ್ತು. ಅದಕ್ಕೆ ಇದನ್ನು ಕುದಿಸಿ ತಿಂದರೆ ಹೆಂಗಿರುತ್ತೆ, ಭಾಳ ಟೇಸ್ಟಾಗಿರುತ್ತೆ. ಅದಕ್ಕೆ ನೋಡಿ, ನಾನು ಒಂದು ಸೇರು ಜೋಳ ಕೊಟ್ಟಿದ್ವಿ, ಅಥವಾ ನೀವು ರೊಕ್ಕ ಕೊಟ್ಟು ತೊಗೋಬೋದು. ಹಳ್ಳಿ ಕಡೆ ಎಲ್ಲ ನೀವು ಸೇರು ಜೋಳ ಕೊಟ್ರೆ ಒಂದು ಸೇರು ಅಥವಾ 1 kg ಗೆಣಸು ಕೊಡ್ತಾರೆ, ಅಥವಾ ಇದು ಮಾರ್ಕೆಟಲ್ಲೂ ಸಿಗುತ್ತೆ. ಈ ಥರ ನಾವು ಗೆಣಸನ್ನು ತೊಗೊಂಡು ಚೆನ್ನಾಗಿ ತೊಳೆದು ತಿಂತಾಯಿದ್ದರೆ ಯಾವ ಹೋಳಿಗೆನೂ ಬೇಡ, ಏನೂ ಬೇಡ, ಜಸ್ಟ್ ಕುದಿಸಿ ಹಾಗೇ ತಿನ್ಬೋದು. ಇದು ಅಷ್ಟಂದ್ರೆ ಅಷ್ಟು ರುಚಿಯಾಗಿರುತ್ತೆ. ನೋಡಿ, ನಾನು ಆಲ್ರೆಡಿ ಕುದಿಸಿದ್ದೀನಿ, ಅಷ್ಟು ಚೆನ್ನಾಗಿದೆ ಇದು. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಕೊನೆವರೆಗೂ ನೋಡಿ. ನೋಡಿ, ನಾ ಗೆಣಸನ್ನು ಒಮ್ಮೆನೇ ಹಾಕ್ತಾಯಿಲ್ಲ, ಈ ಒಂದು 4 ಅಷ್ಟೇ ಕುದಿಸೋಕ್ಕೆ ಹಾಕಿದ್ದೀನಿ. ನೋಡಿ, ಇದು ಚೆನ್ನಾಗಿ ಕುದಿಬೇಕು. ಒಬ್ಬೊಬ್ರು ಏನು ಮಾಡ್ತಾರೆ, ಈ ಕುದ್ದಿದ್ದನ್ನು ಏನು ಮಾಡ್ತಾರೆ, ಹೋಳಿಗೆ ಮಾಡ್ತಾರೆ ಬೆಲ್ಲ ಸೇರಿಸಿ. ನಾ ಏನು ಹೋಳಿಗೆ ಮಾಡ್ತಿಲ್ಲ, ಏನೂ ಮಾಡ್ತಿಲ್ಲ, ಹೋಳಿಗೆ ತಿಂದು ಬೇಜಾರಾಗೈತಂತ ಇವತ್ತು ನಾನು ಬರೀ ಗೆಣಸನ್ನು ಕುದಿಸಿ ತಿಂತಾಯಿದ್ದೀನಿ. ಅದು ಯಾವ ಥರ ರುಚಿಯಾಗಿರುತ್ತಂತ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಇನ್ನೊಮ್ಮೆ ನೀವು ಹೋಳಿಗೆನೇ ಬೇಡ, ಹಾಗೆ ಮಾಡ್ಕೊ ತಿಂತೀರಿ ಇದನ್ನು. ನೋಡಿ, ಈ ಥರ ಚೆನ್ನಾಗಿ ತೊಳೆದು ಕುದಿಯೋಕೆ ಹಾಕಬೇಕು. ನೀವು ಒಮ್ಮೆ ತೊಗೊಂಡ್ರೆ ಇದನ್ನ 2-3 ಬೇರೆ ಕುದಿಸ್ಬೋದು. ಈ ಥರ ಕಲರ್ ಚೇಂಜ್ ಆಗಿ ಅವೆಲ್ಲ ಏನಾಗುತ್ತೆ, ಸೀಳ್ತಾವೆ. ನೋಡಿ, ಈ ಥರ ಕುದಿಸಿದ ಮೇಲೆ ಗೊತ್ತಾಗ್ಬಿಡುತ್ತೆ ಅದು ಕುದ್ದಿದೆ ಇಲ್ಲೋ ಅಂತ ತಿಳ್ಕೊಳ್ಳೋದು ಹೇಗಪ್ಪ ಅಂತಂದರೆ, ಈ ಥರ ನೋಡಿ, ಅಲ್ಲಿ ಸೀಳಿದೆ ಎಲ್ಲ. ನೋಡಿ, ಈ ಥರ ಇಲ್ಲೆಲ್ಲ ಹೇಗೆ ಸೀಳಿದೆ ನೋಡಿ. ಇದು ಸ್ವಲ್ಪ ಆರಲಿಕ್ಕೆ ಬಿಡಬೇಕು.
ಮಕ್ಕಳಿಗೂ ಕೊಡಿ. ಹೋಳಿಗೆ ಮಾಡಿದ್ರೆ ಮಕ್ಕಳು ತಿನ್ನಲ್ಲ, ಒಬ್ಬೊಬ್ರು ಸಿಹಿ ತಿನ್ನಲ್ಲಲ್ಲ, ಈ ಥರ ಕುದಿಸಿ ಕೊಡಿ, ಚೆನ್ನಾಗಿರುತ್ತೆ. ನೋಡಿ, ಒಂದು ತಿನ್ನಲ್ಲ ಅನ್ನೋರು ಎರಡು ಸಹಿತ ತಿಂತಾರೆ ಇದನ್ನು. ಒಬ್ಬೊಬ್ರು ಏನಾಗ್ತಾ ಕುದಿಸಲಾರ್ದನ ಹಸಿನ ತಿಂತೀವಿ ನಾವು. ಮೇಲೆ ಸಿಪ್ಪೆ ಎಲ್ಲ ತೆಗೆದು ಹಸಿನೂ ತಿನ್ಬೋದು, ಅದು ತುಂಬ ಟೇಸ್ಟಾಗಿರುತ್ತೆ. ನೀವು ಎರಡು ರೀತಿ ಮಾಡ್ಬೋದು ಇಲ್ಲಿ. ಕುದಿಸಿನೂ ತಿನ್ಬೋದು ಅಥವಾ ಕುದಿಸ್ದೇನ ಹಸಿನೂ ಸಿಪ್ಪೆ ತೆಗೆದು ತಿನ್ಬೋದು. ಈ ಥರ ನೋಡಿ, ಕುದ್ದಿತ್ತಂದ್ರೆ ಸಿಪ್ಪೆ ತಾನಾಗೆ ಬಂದ್ಬಿಡುತ್ತೆ ಮೇಲೆ. ಸ್ವಲ್ಪ ಆರಿಂದ ಇನ್ನೂ ಟೇಸ್ಟ್ ಹೆಚ್ಚಾಗುತ್ತೆ ಇದು. ನಮ್ಮಲ್ಲೇ ಮನೆಯಲ್ಲಿ ಮಕ್ಕಳಿಗೆಲ್ಲ ನಾನು ಈ ಥರನೇ ಕುದಿಸಿ ಕೊಡೋದು. ಯಾಕಂದ್ರೆ ಅವರು ಸ್ವಲ್ಪ ಆಟ ಆಡ್ಕೊತ ತಿಂತಾರೆ, ಅವ್ರಿಗೆ ಎಂಜಾಯ್ ಮಾಡ್ಕೊತ ತಿಂತಾರೆ. ಈ ಥರ ನೋಡಿ, ಎಲ್ಲ ಸಿಪ್ಪೆ ಸುಲಿದ ಮೇಲೆ ಹೇಗೆ ಕುದ್ದಿದೆ ಇದು. ಭಾಳ ಅಂದ್ರೆ ಭಾಳ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ. ಈ ಥರ ಒಮ್ಮೆ ನೋಡಿ, ಸಿಹಿ ಗೆಣಸನ್ನು ಹೋಳಿಗೆ ಮಾಡೋ ಬದಲು ಈ ಥರ ಕುದಿಸಿ ತಿನ್ನಿ. ನೋಡಿ, ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್.